ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು, ಏನಾಗ್ತದೆ ಇಲ್ಲಿ ಎಲ್ಲ ಕೂಡ ಉಲ್ಟಾ ಹೊಡಿತದೆ. ಏನೋ ಅಂದ್ಕೊಂಡ್ರು ನಳಿನವರು ಇನ್ನೇನು ಆಗ್ತದೆ, ಆದರೆ ಏನಾಯಿತು ಹೇಗಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣ ಮಾಡಿದ ಪ್ಲ್ಯಾನ್ ವರ್ಕೌಟ್ ಆಗಿದೆ. ನಳಿನ ಅವರೇ ಬಂದು ಫುಲ್ ಫಾರ್ಮ್ನ ಫಿಲ್ ಮಾಡಿ ಸಾಹಿತ್ಯಗೆ ಕಾಲೇಜ್ಗೆ ಹೋಗಬೇಕು ಅಂತ ಹೇಳ್ತಾರೆ. ಇಲ್ಲಿ ಎಲ್ರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ನಂತರ ಸಾಹಿತ್ಯಕ್ಕೆ ಖುಷಿ ಆಗುತ್ತೆ. ನಂತರ ಸಾಹಿತ್ಯ ಕೂಡ ಆ ಒಂದು ಅಪ್ಲಿಕೇಶನ್ ಫಾರ್ಮ್ ಫಿಲ್ ಅಪ್ಲಿಕೇಶನ್ ಫಾರ್ಮ್ಗೆ ಸಿಗ್ನೇಚರ್ ಮಾಡ್ತಾಳೆ. ನಂತರ ಸ್ವರೂಪ್ ಬಂದಿದೆ, ಅಕ್ಕ ಕೊಡಿಲಿ ಇದನ್ನು ಕಾಲೇಜ್ಗೆ ಹೋಗಿ ನಾನು ಕೊಟ್ಟು ಬರ್ತೀನಿ ಅಂದಾಗ, ಇಲ್ಲ ಅದಕ್ಕೂ ಮುಖ್ಯವಾಗಿ ಅದಕ್ಕೂ ಮುನ್ನ ಒಂದು ಕೆಲಸ ಮಾಡುವುದಿದೆ, ನಾನೇ ಕೊಡ್ತೀನಿ ಅಂತ ಹೇಳಿ ತಾನೇ ಇಟ್ಕೋತಾಳೆ. ನಂತರ ಕರ್ಣ ಮತ್ತು ಸ್ವರೂಪ್ ಖುಷಿಯಿಂದ ಹೊರಗಡೆ ಹೋದರೆ ಈ ಕಡೆ ಉರ್ಕೊಂಡು ಅಮ್ಮ ಮಗಳು ಒಳಗಡೆ ಹೋಗ್ತಾರೆ. ನಂತರ ನೋಡಿದ್ರೆ ಚಿಕ್ಕಪ್ಪ ನಾನು ಕಾಲೇಜ್ಗೆ ಹೋಗ್ತಿದ್ದೀನಿ, ಚಿಕ್ಕಮ್ಮನೇ ಅಪ್ಲಿಕೇಶನ್ ಫಾರ್ಮ್ ಫಿಲ್ ಮಾಡಿ ತಂದು ಕೊಟ್ಟಿದ್ದಾರೆ, ಎಷ್ಟು ಖುಷಿ ಆಗ್ತದೆ ಗೊತ್ತಾ? ನೋಡಿದ್ರೆ ಚಿಕ್ಕಮ್ಮ ನನ್ನ ಎಷ್ಟು ಪ್ರೀತಿ ಮಾಡ್ತಾರೆ ಅಂತ, ನಾನು ಖುಷಿಯಾಗಿರಬೇಕು, ನನಗೆ ನೋವಾಗಬಾರ್ದು ಅಂತ ನನ್ನ ಕಾಲೇಜಿಗೆ ಕಳ್ಸೋಕೆ ಹ್ಞೂ ಅಂತ ಹೇಳಿಬಿಟ್ರು ಅಂತ ಸಾಹಿತ್ಯ ಹೇಳ್ತಿದ್ರೆ, ಹೌದು ಮಗಳೇ, ನೀನು ಯಾವಾಗಲೂ ಕೂಡ ಖುಷಿಯಾಗಿರಬೇಕು, ನೀನು ಮೊದಲು ಹೇಗಿದೆಯೋ ಹಾಗಿದ್ರೇ ಈ ಮನೆ ಕಳ್ಕಳಿ ಚೆನ್ನಾಗಿರೋದು ಅಂತ ಹೇಳ್ತಾರೆ. ಒಳ್ಳೇದಾಗಲಿ ಮಗಳೇ ಅಂತ ಚಿಕ್ಕಪ್ಪ ಮತ್ತು ತಾತ ಇಬ್ಬರ ಆಶೀರ್ವಾದನ ಕೂಡ ತಗೊಂಡಿದ್ದೆ ಇಲ್ಲಿ ಸಾಹಿತ್ಯ ಒಳಗಡೆ. ನಂತರ ಹೇಗಪ್ಪ ನಿನ್ನ ಹೆಂಡತಿ ಬದಲಾಗೋಕೆ ಸಾಧ್ಯ? ಉರ್ದು ಉರ್ದು ಬೀಳ್ತಾ ಇದ್ಲು ನಳಿನ ಸಾಹಿತ್ಯ ಕಂಡ್ರೆ, ಆದರೆ ಇವಾಗ ನೋಡಿದ್ರೆ ಇಷ್ಟು ಪ್ರೀತಿ ಹೊಕ್ಕರಿತದ, ಇದೆಲ್ಲ ಹೇಗೆ ಸಾಧ್ಯ ಅಂತ ತಾತ ಕೇಳ್ತಿದ್ರೆ, ಏನೋ ಒಳ್ಳೆ ಭೂತ ಮೆಟ್ಕೊಂಡಿದೆ, ಆ ಭೂತ ಹಾಗೆ ಇದ್ರೇ ಒಳ್ಳೇದು, ಒಳ್ಳೇದು ಆಗ್ತದೆ ಅಂದಮೇಲೆ ಒಳ್ಳೇದೇ ಆಗಲಿ ಬಿಡಿ ಕ್ಯಾಪ್ಟನ್ ಅಂತ ಹೇಳ್ತಾರೆ ಚಿಕ್ಕಪ್ಪ. ನಂತರ thanks Karna, ನೀನು ಈ ರೀತಿ ಉಪಕಾರ ಮಾಡೋದಕ್ಕೆ ಅಂತ ಸಾಹಿತ್ಯವರು ಖುಷಿಯಾಗಿರಬೇಕು, ಅದರಲ್ಲಿ ಏನಿದೆ ಅಂತ ಕರ್ಣ ಕೂಡ ಹೇಳ್ತಿದ್ದಾರೆ. ನಂತರ ಆ ಕಡೆ ಕರ್ಣನ ತಂದೆ ತನ್ನ ಮಗನಿಗೆ ಹೊಡೆದ್ಬಿಟ್ಟ, ನನ್ನ ಮಗ ಬಂದು ನನ್ನ ಹತ್ರ ಕ್ಷಮೆ ಕೇಳ್ದ, ಅವನ ಜೊತೆ ಮಾತಾಡಬೇಕು ಅಂತ ಅಂದ್ಕೊಂಡು ಕಾಲ್ಗೆ ಟ್ರೈ ಮಾಡ್ತಿದ್ದಾರೆ. ಬಟ್ ಕರ್ಣ ಕಾಲ್ನ ಪಿಕ್ ಮಾಡ್ತಿಲ್ಲ. ಆಗ ಹೆಂಡತಿ ಬರ್ತಾರೆ, ಯಾಕೆ ಚಟಪಡಿಸ್ತಿದ್ದೀರಾ ಅಂದಾಗ, ಕರ್ಣಂಗೆ ಆ ರೀತಿ ಮಾಡಬಾರ್ದಿತ್ತು, ನಾನು ತುಂಬಾ ಬೇಜಾರ ಆಗ್ತದೆ, ಹಾಗಾಗಿ ಅವನ ಜೊತೆ ಮಾತಾಡಬೇಕು ಅನ್ನಿಸ್ತದೆ, ಬಟ್ ಅವ್ನು ನನ್ನ ಮೇಲಿರೋ ಕೋಪಕ್ಕೆ ಕಾಲ್ನ ಪಿಕ್ ಮಾಡ್ತಿಲ್ಲ ಅಂದಾಗ, ಅಯ್ಯೋ ಯಾಕೆ ಆ ರೀತಿ ಅನ್ಕೋತೀರಾ, ಅವನೇನು ಆ ರೀತಿ ಅಲ್ಲ, ಫೋನ್ ಅವನ ಹತ್ರ ಇದೆಯೋ ಇಲ್ವೋ ಗೊತ್ತಿಲ್ಲ, ನಾನು ಒಮ್ಮೆ ಕಾಲ್ ಮಾಡ್ತೀನಿ ರೀ, ಸಾಹಿತ್ಯ ನಂಬರ್ ಇದೆ, ಅವಳು ಕಾಲ್ ಮಾಡಿದ್ರೆ ಅವಳು ಕೊಡ್ಬೋದು ಅಂತ ಹೇಳಿ ಸಾಹಿತ್ಯ ನಂಬರ್ಗೆ ಕಾಲ್ ಮಾಡ್ತಾರೆ. ನಂತರ ಸಾಹಿತ್ಯ ಯಾರಿರ್ಬೋದು ಅಂತ ಕಾಲ್ ಪಿಕ್ ಮಾಡ್ತಾರೆ ರಾಜೇಂದ್ರ ಅವರು. ನಾನಮ್ಮ ರಾಜೇಂದ್ರ, ನೀನು ಸಾಹಿತ್ಯ ಅಲ್ವಾ, ಅಲ್ಲಿ ನನ್ನ ಮಗ ಕರ್ಣಂಗೆ ಫೋನ್ ಕೊಡ್ತೀಯಮ್ಮ, ನಿಂಗೇನಾದರೂ ತೊಂದರೆ ಆಯ್ತೇನೋ ಅಂದಾಗ, ಅಯ್ಯೋ ಅದ್ಯಾಕೆ ಆ ರೀತಿ ಮಾತಾಡ್ತೀರಾ, ಅವ್ರು ಇಲ್ಲಿಲ್ಲ, ಹೊರಗಡೆ ಎಲ್ಲೋ ಇದ್ದಾರೆ, ಹೋಗಿ ಫೋನ್ ಕೊಡ್ತೀನಿ ರೀ ಅಂತ ಹೇಳಿ ಸಾಹಿತ್ಯ ಕರ್ಣಂಗೆ ನಿಮ್ಮ ಅಪ್ಪ ಕಾಲ್ ಮಾಡಿದ್ದಾರೆ ತಗೊಳ್ಳಿ ಅಂದಾಗ ನೀವು ಕಾಲ್ ಮಾಡಿದ್ದಾರೆ ಅಂತ ಅಂದ್ಕೊಂಡು ಕಾಲ್ ರಿಸೀವ್ ಮಾಡ್ತಾರೆ. ನಂತರ ಹೇಳಿ ಡ್ಯಾಡ್ ಅಂದಾಗ, ನಿನ್ಗೆ ಅಷ್ಟೊತ್ತಿಂದ ಕಾಲ್ ಮಾಡ್ತಿದ್ದೆ ಯಾಕೆ ಮಕ್ಕಳೇ, ನನ್ನ ಮೇಲೆ ಇನ್ನೂ ಕೂಡ ಕೋಪ ಹೋಗಿಲ್ವಾ ಅಂದಾಗ, ಅಯ್ಯೋ ನೀವು ನನ್ನಪ್ಪ, ನೀವು ನನ್ನ ಕೈ ಮಾಡಿದ್ರ ಮೇಲೆ ಏನೂ ಕೂಡ ತಪ್ಪಿಲ್ಲ, ನಿಮ್ಗೆ ಅಷ್ಟು ರೈಟ್ಸ್ ಇದೆ, ನಾನು ಯಾಕೆ ಅದ್ರ ಬಗ್ಗೆ ಮನಸ್ಸಲ್ಲಿ ಇಟ್ಕೊಳ್ಳಿ, ನಾನು ಫೋನ್ನ ಚಾರ್ಜ್ಗೆ ಹಾಕಿದೆ, ಹಾಗಾಗಿ ನಾನು ಫೋನ್ನ ನೋಡಲಿಲ್ಲ ಅಷ್ಟೇ, ನಾನು ಹೊರಗಡೆ ಇದ್ದೆ, ನೀವೇನು ಕೂಡ ಅದನ್ನು ಮನ್ಸಿಗೆ ಇಟ್ಕೋಬೇಡಿ ಅಂದಾಗ ನನ್ನ ಮಗ ಎಂಥವನು ಅಂತ ನನಗೆ ಗೊತ್ತದ ಮಗನೇ ಅಂತ ರಾಜೇಂದ್ರ ಅವರು ಹೇಳ್ತಾರೆ. ಅಪ್ಪ, ಯಾವುದನ್ನು ನಾನು ಮನಸ್ಸಲ್ಲಿ ಇಟ್ಕೊಂಡಿಲ್ಲ, ನೀವು ಕೂಡ ಅದನ್ನು ಮನಸ್ಸಲ್ಲಿ ಇಟ್ಕೋಬೇಡಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ನಂತರ ಅರುಂಧತಿ ಮತ್ತು ರಾಜೇಂದ್ರ ಅವ್ರಿಗೆ ತುಂಬಾ ಖುಷಿ ಆಗುತ್ತೆ. ನಂತರ thanks ಅಂತ ಹೇಳ್ತಾರೆ. ನಂತರ ಈ ಕಡೆ ಫೋನ್ ಚಾರ್ಜ್ ಇರಲ್ಲ, ಚಾರ್ಜ್ ಹಾಕಿ ಕೊಡ್ತೀನಿ ಅಂತ ಫೋನ್ನ ತೊಗೊಂಡು ಬಂದು ಚಾರ್ಜ್ ಹಾಕಿದ್ದಾರೆ. ಬಟ್ ಈ ಕಡೆ ಏನು ಅಂದ್ಕೊಂಡಿದ್ದಾನೆ ಕರ್ಣ, ಎಲ್ಲ ಅವನಿಗೆ ಮಾಡೋಕೆ ಬರೋದ? ಆ ವಿಡಿಯೋ ಇಟ್ಕೊಂಡು ನಮ್ಮನ್ನೆಲ್ಲ ಹೇಗೆ ಆಟ ಆಡಿಸ್ತಾನೆ? ಒಮ್ಮೆ ಆ ವಿಡಿಯೋ ಇದ್ರೆ ತಾನೆ ಅವ್ನು ನಮ್ಮನ್ನು ಆಟ ಆಡಿಸೋದು. ನಮ್ಮ ಕೈಲೇ ಎಲ್ಲ ಕೆಲಸ ಮಾಡಿಸ್ಕೊತಾನೆ. ಆ ಸಾಹಿತ್ಯ ಬೇರೆ ಕಾಲೇಜ್ ಕಳ್ಸುವಾಗ ಮಾಡ್ದ. ಆ ವಿಡಿಯೋ ಇರೋ ಫೋನೇ ಎತ್ಕೊಂಡ್ಬಿಟ್ರೆ ಹೇಗೆ ಸಾಧ್ಯ ಅವ್ನು ನಮ್ಮನ್ನ ಆಟ ಆಡ್ಸೋದಕ್ಕೆ ಅಂತ ಅಂತ ಹೇಳ್ತಿದ್ದಾರೆ ನಳಿನ್ ಅವರು ಮಗಳ ಜೊತೆ. ಹಾಗಿದ್ರೆ ಏನಮ್ಮ ಮಾಡ್ತೀಯಾ, ಫೋನ್ ಕದೀಯಾ ಅಂದಾಗ ಹೌದು, ಅವನು ಹೊರಗಡೆ ಇದ್ದಾನೆ, ಈಗ ಅವ್ನ ಫೋನ್ ರೂಮಲ್ಲಿದೆ, ಆ ಫೋನ್ನ ಎತ್ಕೊಂಡ್ರೆ ಖಂಡಿತ ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಆಮೇಲೆ ಅವ್ನು ಏನು ಆಟ ಆಡ್ತಾನೆ ನಾನು ಕೂಡ ನೋಡೇ ಬಿಡ್ತೀನಿ ಅಂತ ಹೇಳ್ತಾರೆ ನಳಿನ್ ಅವರು. ಹಾಗಿದ್ರೆ ನಾನು ಹೋಗಿ ತೊಗೊಂಡು ಬರ್ತೀನಿ ಅಂದಾಗ ನೀನು ಹೇಗೆ ತೊಗೊಂಡು ಬರೋದು, ನೀನು ತೊಗೊಂಡು ಬರಲ್ಲ, ಅವ್ನ ಕೈಗೆ ಸಿಕ್ಕಾಕೋತೀಯ ಅಷ್ಟೇ. ನೀನೆಲ್ಲಿತ್ಕೊಂಡು ಯಾರು ಬಂದರೆ ನನಗೆ ಎಚ್ಚರಿಕೆ ಕೊಡು, ನಾನು ಹೋಗಿ ಫೋನ್ ತೊಗೊಂಡು ಬರ್ತೀನಿ ಅಂತಾರೆ. ಅಮ್ಮ ಏನಾದರೂ ಕರ್ಣ ಬಂದು ನೀನು ಸಿಕ್ಕಾಕೊಂಡ್ರೆ ಏನು ಮಾಡ್ತೀಯಾ ಅಂದಾಗ ನಾನೇನು ಅಷ್ಟು ದಡ್ಡಿ ಅಂತ ಅಂದ್ಕೊಂಡಿದ್ಯಾ ನೀನು? ನೀನಲ್ಲ ನಾನು ಸಿಕ್ಕಾಕೊಂಡ್ರು ಹೇಗೆ ಎಸ್ಕೇಪ್ ಆಗೋದು ಅಂತ ಕೂಡ ನನಗೆ ಗೊತ್ತಿದೆ, ಸುಮ್ಮನೆ ಇಲ್ಲಿ ನಿಂತ್ಕೊಂಡು ಕಾವಲು ಕಾಯಿ ಅಷ್ಟೇ ಅಂತ ಹೇಳಿ ರೂಮ್ಗೆ ಹೋಗ್ತಾರೆ. ಈ ಕಡೆ ಚಾರ್ಜ್ ಹಾಕಿದಂಥ ಕರ್ಣ ಫೋನ್ನ ಬಾತ್ರೂಮ್ಗೆ ಹೋಗಿ ಮುಖ ತೊಳ್ಕೊತಿರ್ತಾರೆ, ಫ್ರೆಶ್ ಅಪ್ ಆಗ್ತಿರ್ತಾರೆ. ಅಷ್ಟರಲ್ಲಿ ಈ ಕಡೆ ಫೋನ್ನ ಹುಡುಕ್ತಾರೆ, ಚಾರ್ಜಲ್ಲಿರತ್ತೆ. ಅಲ್ಲಿ ನಳಿನ ಅವ್ರು ಹೋಗಿ ಫೋನ್ನ ಎತ್ಕೊಂಡು ಕೆಳಗಡೆ ಹಾಗೆ ಡಸ್ಟ್ಬಿನ್ಗೆ ನುಗ್ತಾರೆ. ಅಷ್ಟರಲ್ಲಿ ಏನು ಮಾಡ್ತಿದ್ರ ನಳಿನ ಮೇಡಮ್ ಅಂತ ಹೇಳಿ ಕರ್ಣ ಎಂಟ್ರಿ ಕೊಡ್ತಾನೆ. Because ಮಗಳು ಕಾವಲು ಕಾಯ್ತಾ ಇದ್ಲು, ಬಟ್ ಈಗ ಕಾವಲು ಕಾಯ್ತಾ ಇಲ್ಲ. Because ಅವಳಿಗೆ ಫೋನ್ ಬಂತು, ಅವಳು ಫೋನಲ್ಲಿ ಮಾತಾಡ್ಕೊಂಡು ಹೋಗೇ ಬಿಟ್ರು. ನಳಿನ ಅವರು ಇಲ್ಲಿ ಕರ್ಣನ ಕೈಲಿ ಲಾಕ್ ಆದರು. ಆದರೆ ಇಲ್ಲಿ ನಳಿನ ಅವರು ಏನಿಲ್ಲ ಕರ್ಣ, ಇಲ್ಲಿ ಕಸ ಏನಾದ್ರು ಇದೆಯಾ ಅಂತ ಹೇಳಿ ಡಸ್ಟ್ಬಿನ್ಗೆ ಹಾಕೋಕೆ ಬಂದಿದೆ ಅಷ್ಟೇ, ಡಸ್ಟ್ಬಿನ್ ತೊಗೊಂಡು ಹೋಗ್ತಿದ್ದೀನಿ ಅಂತ ಹೇಳಿ ಆ ಡಸ್ಟ್ಬಿನ್ನ ತೊಗೊಂಡು ಹೊರಗಡೆ ಬರ್ತಾರೆ. ಏನಮ್ಮ ಮಾಡ್ತಿದ್ಯಾ ನೀನು? ಕರ್ಣ ನಿನ್ನ ಕೈಗೆ ಡಸ್ಟ್ಬಿನ್ ಕಳ್ಸದ್ನ? ಫೋನ್ ಎಲ್ಲಿ? ಡಸ್ಟ್ಬಿನ್ ಕೊಟ್ಟು ಕಳಿಸ್ಬಿಟ್ನಾ, ಸಿಕ್ಕಾಕೊಂಡ್ಯಾ ಅಂತ ಹೇಳ್ತಿದ್ರೆ ನಾನು ಯಾಕೆ ಡಸ್ಟ್ಬಿನ್ ತೊಗೊಂಡು ಬರಲಿ, ಅದ್ರೊಳಗೆ ಏನಿದೆ ಗೊತ್ತಾ? ಕರ್ಣನ ಮೊಬೈಲ್ ಇದೆ. ಹೌದು, ನೀನು ಅಲ್ಲಿರುವ ಅಂತ ಹೇಳಿದ್ರೆ ಏನು ಮಾಡ್ತಿದ್ದೆ ನೀನು ಅಂತ ಕೇಳಿದಕ್ಕೆ ಫೋನ್ ಬಂತಮ್ಮ, ಹಾಗಾಗಿ ಬಂದೆ ಅಂದಾಗ ಹೌದು ಇದೇ ಆಗೋಯ್ತು ನಿಂದು ಅಂತ ಹೇಳ್ತಾರೆ. ನಂತರ ಈ ಕಡೆ ಗ್ರೀಷ್ಮ ಅಮ್ಮ ಇದನ್ನು ನಮ್ಮ ಕೈಲಿ ಇಟ್ಕೊಳ್ಳೋಕ್ಕಾಗತ್ತಾ, ಗೊತ್ತಾದರೆ ಏನು ಮಾಡೋದು, ಆಮೇಲೆ ರಿಂಗ್ ಆಗಿಬಿಟ್ರೆ ಅಂದಾಗ ಅಲ್ಲಿ ಕಸದವರು ಹೋಗ್ತಾ ಮೈಕಲ್ಲಿ ಕಸನ ಕಸದ್ಬಿಟ್ಟು ಈಗ ಹಾಕಿ ಅಂತ ಹೇಳ್ತಾ ಇರ್ತಾರೆ. ಅದನ್ನು ಕೇಳಿಸ್ಕೊಂಡಿದ್ದೆ ಇಬ್ಬರು ಕೂಡ ಹೊರಗಡೆ ಬಂದು ಆ ಒಂದು ಕವರಲ್ಲಿರೋ ಫೋನ್ ಸಮೇತ ಆ ಕಸದ ಕವರ್ನ ಆ ಒಂದು ಕಸದ ವ್ಯಾನ್ಗೆ ಹಾಕಿ ಹೊರಟೆ ಬಿಡ್ತಾರೆ. ಇನ್ನೇನು ಮಾಡ್ಕೋತಾನೆ ಆ ಕಾರಣ, ಏನೂ ಕೂಡ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅಂತ. ನಂತರ ಈ ಕಡೆ ಇಲ್ಲೇ ಅಲ್ವಾ ಫೋನ್ ಇಟ್ಟಿದೆ, ಏನಾಯಿತು ಅಂತ ಅಂದ್ಕೊಂಡು ಹುಡುಕ್ತಾ ಇದ್ರೆ ಈ ಕಡೆ ನಳಿನ ಆಂಟಿ ಬರ್ತಾರೆ. ನಳಿನ ಆಂಟಿ ಬಂದದೆ, ಏನಪ್ಪ ಏನು ಮಾಡ್ತಿದ್ದೆ ನೀನು? ನಿನ್ಗೇನಾದರೂ ಬೇಕಾ? ನಾನು ಮಾಡ್ಕೊಡ್ಬೇಕಾ? ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಅತ್ತೆಗೊಂದು ಕಾಲ, ಸೊಸೆಗೊಂದು ಕಾಲ, ಕರ್ಣಗೊಂದು ಕಾಲ, ನಮಗೊಂದು ಕಾಲ. ಏನು ಮಾಡ್ತೀಯಾ ಪಾಪ? ಹೇಗೆ ನಮ್ಮನ್ನು ವಿಡಿಯೋ ಇಟ್ಕೊಂಡು ಆಟ ಆಡಿಸ್ತಿದ್ದೆ, ಹೀಗೆ ಅಲ್ವಾ? ಹೀಗೆ ಅಲ್ವಾ ನೀನು ಆಟ ಆಡಿಸ್ತಿದ್ದಿದ್ದು? ಆದರೆ ಇನ್ನೇನು ಮಾಡ್ತೀಯಾ? ಏನೂ ಕೂಡ ಮಾಡೋಕ್ಕಾಗಲ್ಲ. ಇನ್ನು ನೀವು ಆಡ್ದಾಗೆ ನಾವು ಆಡ್ತೀವಿ ಅಂದ್ಕೊಂಡಿದ್ವ. ಇನ್ನು ಏನೇ ಮಾಡಿದ್ರು ಕೂಡ ನೀನು ಆಡ್ದಾಗೆ ನಮ್ಮನ್ನು ಆಡ್ಸೋಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಿದ್ದಾರೆ. ಏನಿದು, ಎದುರುಕೊಂಡಿದ್ದವರು ಈಗ ವರ್ಷನೇ ಬದಲಾಗಿದೆ ಅಂತ ಹೇಳ್ತಿದ್ರೆ, ಹೌದು ಕರ್ಣ, ಅತ್ತೆಗೊಂದು ಕಾಲ, ನಮಗೊಂದು ಕಾಲ, ಈಗ ನಮ್ಮ ಕಾಲ ಶುರುವಾಗಿದೆ ಅಂತ ಹೇಳಿ ಗ್ರೀಷ್ಮ ಕೂಡ ಹೇಳ್ತಿದ್ದಾಳೆ ಅಮ್ಮನ ಜೊತೆ. ಏನಾಗಿರ್ಬೋದು ಅಂತ ಯೋಚನೆ ಮಾಡ್ತಿರುವಷ್ಟರಲ್ಲಿ ಅಲ್ಲಿ ಸಾಹಿತ್ಯ ಬರ್ತಾಳೆ. ಸಾಹಿತ್ಯ ಬರ್ತಿದ್ದಾಗೆ ಕರ್ಣ ನನ್ನ ಫೋನ್ ಕೊಡಿ ಅಂದಾಗ ಚಾರ್ಜ್ಗೆ ಹಾಕಿದ್ದೆ, ಅದೇ ನೋಡ್ತಾ ಇದ್ದೀನಿ ಕಾಣಿಸ್ತಿಲ್ಲ ಅಂತ ಹೇಳ್ತಿದ್ದಾಗ, ಈ ಕಡೆ ಹಾಗಿದ್ರೆ ನಾನು ಹಾಕಿದ ಫೋನ್ ಸಾಹಿತ್ಯ ಅಂತ, ಏನಪ್ಪ ಮಾಡೋದು ಅಂತ ಹೆದರ್ಕೊಳ್ಳೋಕೆ ಶುರು ಮಾಡ್ಕೋತಾರೆ ಅಮ್ಮ ಮಗಳು. ನಂತರ ಕರ್ಣ, ನಿಂಗೆ ಏನಪ್ಪ ಬೇಕು ಹೇಳು, ಎಲ್ಲವನ್ನ ಕೂಡ ನಾವು ಮಾಡ್ಕೊಡ್ತೀವಿ, ಯಾವುದೇ ರೀತಿ ವರಿ ಮಾಡ್ಕೋಬೇಡ ಅಂತ ಹೇಳಿ ಹೋಗ್ತಾರೆ. ನಂತರ ಏನಪ್ಪ ಆಲ್ರೆಡಿ ವರ್ಷೆ ಬದಲಾಯ್ತಲ್ಲ ಅಂತ ಅನ್ಕೋತಿದ್ದಾಗೆ ಫೋನ್ ಎಲ್ಲಿ ಅಂದಾಗ ಫೋನ್ ಕಾಣಿಸ್ತಿಲ್ಲ, ಇಲ್ಲೇ ಇಟ್ಟಿದ್ದೆ, ನಂಗೆ ತುಂಬ ಚೆನ್ನಾಗಿ ನೆನಪಿದೆ, ಆದರೆ ಈಗ ಎಲ್ಲೂ ಕಾಣಿಸ್ತಿಲ್ಲ ಅಂತ ಹುಡುಕ್ತಿದ್ರೆ ನಿಮಗೆಲ್ಲಿ ಗೊತ್ತಾಗುತ್ತೆ ಆ ಫೋನಲ್ಲಿ ನಂದು ಎಷ್ಟು ಫೀಲಿಂಗ್ಸ್ ಇತ್ತು, ಎಮೋಷನ್ಸ್ ಇತ್ತು, ಅದೆಲ್ಲ ನಿಮ್ಗೆ ಅರ್ಥ ಆಗತ್ತಾ? ನಿಮ್ಗೆ ಅರ್ಥ ಆಗೋಕ್ಕೆ ಸಾಧ್ಯವನೇ ಇಲ್ಲ. ಅದನ್ನು ನನ್ನ ಅಪ್ಪ ಕೊಟ್ಟಿದ್ದು, ಅದ್ರ ಮೇಲೆ ನನ್ನ ಜೀವನ ಇಟ್ಕೊಂಡಿದ್ದೆ, ಅದು ನನ್ನ ಪ್ರಾಣಕ್ಕಿಂತ ಹೆಚ್ಚು ಅಂತ ಫೋನ್ನ ಹಾಳು ಮಾಡಿಬಿಟ್ರಲ್ವ ಅಂತ ಹೇಳ್ತಿದ್ದಾರೆ. ಈ ಕಡೆ ಕರ್ಣ ಹುಡುಕ್ತಿದ್ದಾನೆ ಹುಡುಕ್ತಿದ್ದಾನೆ, ಎಲ್ಲೇ ಹುಡುಕಿದ್ರು ಕೂಡ ಆ ಫೋನ್ ಕಾಣಿಸ್ತಾನೆ ಇಲ್ಲ. ತಕ್ಷಣ ಈ ಕಡೆ ಗ್ರೀಷ್ಮ ಮತ್ತು ಇಲ್ಲಿ ಅಮ್ಮ ಇಬ್ಬರು ಕೂಡ ಹೆದರ್ಕೋತಿದ್ದಾರೆ. ಏನು ಮಾಡಿದ್ವಿ ನಾವು, ತೊಗೊಂಡು ಹೋಗಿ ಕರ್ಣನ ಫೋನ್ ಅಂತ ಸಾಹಿತ್ಯ ಫೋನ್ ಹಾಕಿದ್ವಿ, ಈಗ ಬೇರೆ ಅವನ ಮುಂದೆ ಜಬರ್ದಸ್ತ್ ಕೂಡ ಮಾಡಿದ್ವಿ, ಏನಪ್ಪ ಮಾಡೋದು, ಖಂಡಿತ ಅವ್ನು ನಮ್ಮನ್ನ ಗ್ರಹಚಾರ ಬಿಡಿಸ್ದೇ ಇರಲ್ಲ, ಬಂದು ಕೇಳೇ ಕೇಳ್ತಾನೆ ಅಂತ ಅನ್ಕೋತಿದ್ದಾರೆ. ನಂತರ ಇಲ್ಲಿ ಕರ್ಣಗೆ ಅನುಮಾನ ಬರುತ್ತೆ. ಅವಾಗ ನನ್ನ ರೂಮಿಗೆ ಬಂದಾಗ ಆ ನಳಿನ ಆಂಟಿ ಬಂದಿದ್ರು, ಚಾರ್ಜ್ ಹತ್ರನೇ ನಿಂತ್ಕೊಂಡಿದ್ರು. ಆಮೇಲೆ ಬಂದು ನನ್ನ ಮುಂದೆ ಈ ರೀತಿಯೆಲ್ಲ ಜಬರ್ದಸ್ತ್ ಮಾಡಿದ್ರು. ಇದ್ರ ಅರ್ಥ ಅವ್ರು ನನ್ನ ಫೋನ್ ಅಂದ್ಕೊಂಡು ಸಾಹಿತ್ಯ ಅವ್ರ ಫೋನ್ನ ಕತ್ಕೊಂಡು ಹೋಗಿರ್ಬೋದು, ಅದಕ್ಕೋಸ್ಕರನೇ ಇಷ್ಟೆಲ್ಲ ಮಾಡ್ತಿರೋದು ಅಂತ ಗೊತ್ತಾಗತ್ತೆ. ನೀವೇನು ಯೋಚನೆ ಮಾಡಬೇಡಿ, ನಾನು ನಿಮಗೆ ಮೊಬೈಲ್ ತಂದು ಕೊಡ್ತೀನಿ ಅಂತ ಹೇಳಿ ನಳಿನ ಆಂಟಿ ಹತ್ರ ಬರ್ತಾನೆ. ಮುಂದೇನಾಗುತ್ತೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.